Hello friends, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ಟ್ರೆಂಡಿಂಗ್ ಇರುವಂಥ ಮಧುಬಾಲ ಬ್ಲೌಸ್ ಡಿಸೈನು ನೋಡಿ. ಈ ರೀತಿ ಡೋರಿ ಬರುತ್ತೆ ನೆಕ್ ಹತ್ರ. ಸೊ ಆ ಕಡೆ ಈ ಕಡೆ ಸೈಡಲ್ಲಿ ಈ ರೀತಿ ಶೇಪ್ ಬರುತ್ತೆ. ಈ ರೀತಿ ಬ್ಲೌಸ್ ಡಿಸೈನ್ನ ಹೇಗೆ ಕಟ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಕಟಿಂಗು ಮತ್ತು ಸ್ಟಿಚಿಂಗ್ನ ಎರಡನ್ನೂ ಕೂಡ ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇಲ್ಲ, ಯಾಕಂದರೆ ವಿಡಿಯೋ ಫುಲ್ ಲೆಂತಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬ್ಯಾಕಲ್ಲಿ ನೋಡಿ, ಬೇಕು ಅಂದರೆ ಈ ರೀತಿ ಓಪನ್ ಇಟ್ಕೋಬೋದು, ಬೇಡ ಅಂತಂದರೆ ನೀವು ಬೋಟ್ ನೆಕ್ ಕೂಡ ಹಾಗೇ ಇಟ್ಕೋಬೋದು. ಇವರು ಬ್ಯಾಕಲ್ಲಿ ಓಪನ್ ಕೇಳಿದರು, ಹಾಗಾಗಿ ಈ ರೀತಿ ಓಪನ್ ಇಟ್ಟಿದ್ದೀನಿ. ಇದನ್ನು ಯಾವ ರೀತಿ ಕಟ್ ಮಾಡೋದು ಅಂತ ಈಗ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಸ್ಟಿಚಿಂಗ್ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇವಾಗ ನೋಡಿ, ಫಸ್ಟ್ ಈ ರೀತಿ ಲೈನಿಂಗ್ನ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನೀವು ನಿಮಗೆ ಎಷ್ಟು ಎದೆ ಸುತ್ತಳತೆ ಇದೆ ಅದಕ್ಕಿಂತ 3 ಇಂಚು ಎಕ್ಸ್ಟ್ರಾನ ತಗೋಬೇಕಾಗುತ್ತೆ. ಇದು ಬಂದು 34 ಸೈಜು ಬ್ಲೌಸು. ಸೊ 34 ಸೈಜ್ ಬ್ಲೌಸ್ಗೆ ನಾವು 8.5 ಇಂಚ್ ಬರುತ್ತೆ. 8.5 ಇಂಚ್ಗೆ ನಾನು 3 ಇಂಚನ್ನ ಆ್ಯಡ್ ಮಾಡಿ ತಗೊಂಡಿದ್ದೀನಿ. ಲೈನಿಂಗ್ ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಫಸ್ಟು ಹಾಫ್ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಪ್ರತಿಯೊಂದು ಬ್ಲೌಸ್ಗೂ ಅಷ್ಟೇ ಬ್ಯಾಕ್ ಪಾರ್ಟ್ ಮತ್ತು ಫ್ರಂಟ್ ಪಾರ್ಟ್ ನಾನು ಎರಡೂ ಒಟ್ಟಿಗೆ ಕಟ್ ಮಾಡಿ ತೋರಿಸ್ತೀನಿ. ಬೆನ್ನಿನ ಉದ್ದ ಎಷ್ಟಿದೆ ಅನ್ನೋದನ್ನು ನೋಡಿಕೊಂಡು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಬೆನ್ನಿನ ಉದ್ದನ ಮಾರ್ಕ್ ಮಾಡ್ಕೋಬೇಕು ಎಷ್ಟಿದೆ ಅಂತ ನೋಡಿಕೊಂಡು. ಅದಕ್ಕಿಂತ ಅರ್ಧ ಇಂಚ್ ಎಕ್ಸ್ಟ್ರಾನ ಆ್ಯಡ್ ಮಾಡ್ಕೋಬೇಕು, ಯಾಕಂದರೆ ಅಲ್ಲಿ ಭುಜ ಜಾಯಿಂಟ್ ಮಾಡೋದಕ್ಕೆ ಬೇಕಾಗುತ್ತೆ ಅಲ್ವಾ, ಹಾಗಾಗಿ ಅರ್ಧ ಇಂಚ್ ಎಕ್ಸ್ಟ್ರಾನ ಆ್ಯಡ್ ಮಾಡ್ಕೋಬೇಕು. ಸೊ ನಾನು ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ಎರಡನ್ನೂ ಒಂದೇ ಸಲ ಕಟಿಂಗ್ ಮಾಡ್ತೀನಿ. ಇದರಿಂದ ಬೇಗ ಬೇಗ ಕಟ್ ಮಾಡ್ಕೋಬೋದು. ಸೊ ನೀವು ಬಿಗಿನರ್ಸ್ ಆಗಿ ಕಲಿತಾ ಇದ್ದೀರಾ ಅಂತಂದರೆ ಫಸ್ಟ್ ಸ್ಟಾರ್ಟಿಂಗೇನೆ ಈ ರೀತಿ ಮೆಥಡ್ನ ಯೂಸ್ ಮಾಡಿ ಕಟ್ ಮಾಡ್ಕೊಳ್ಳಿ. ಆವಾಗ ನೀವು ಕೂಡ ಬೇಗ ಬೇಗ ಕಟಿಂಗ್ ಅನ್ನೋದನ್ನು ಮಾಡ್ಕೋಬೋದು. ಸೊ ಮಧುಬಾಲ ಡಿಸೈನ್ಗೆ ನೀವು ಕಟ್ ಮಾಡ್ತಾ ಇದ್ದೀರಾ ಅಂತಂದರೆ ಬೋಟ್ ನೆಕ್ ಅಳತೆಗೆ ಕಟ್ ಮಾಡ್ಕೋಬೇಕಾಗುತ್ತೆ. ಆವಾಗ ನಿಮಗೆ ಕರೆಕ್ಟಾಗಿ ಅದು ಅಳತೆ ಅನ್ನೋದು ಸಿಗುತ್ತೆ. ಸೊ 8.5 ಇಂಚ್ ಇದೆ ಅಲ್ವಾ, ಇದು 34 ಎದೆ ಸುತ್ತಳತೆ ಇರೋದ್ರಿಂದ ಬೋಟ್ ನೆಕ್ ಬ್ಲೌಸ್ಗೆ ಯಾವುದೇ ಒಂದು ಬ್ಲೌಸ್ನ ತಗೊಳ್ತೀರಾ ಅಂತಂದರೂ ನೀವು 1.5 ಇಂಚನ್ನ ಮೈನಸ್ ಮಾಡಬೇಕು. ಆವಾಗ ಇದು ಬಂದು 7 ಇಂಚ್ ಬರುತ್ತೆ. 7 ಇಂಚನ್ನೇ ನಾನು ಹಾರ್ಮೋಲ್ನು 7 ಇಂಚನ್ನೇ ತಗೋತಾ ಇದ್ದೀನಿ. ಹಾಗೆಯೇ ನೆಕ್ ಬಿಡ್ತು ಮತ್ತು ಭುಜ ಎರಡನ್ನೂ ಸೇರಿ ಕೂಡ 7 ಇಂಚನ್ನ ತಗೋತಾ ಇದ್ದೀನಿ. ನೋಡಿ, ಅದೇ ಸುತ್ತಳತೆ 8.5 ಇದೆ. 8.5ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳೋಣ. ಇವಾಗ ಆರ್ಮಲ್ ಕರೆಕ್ಟಾಗಿದೆಯಾ ಇಲ್ವಾ ಅಂತ ಅಳತೆ ಬ್ಲೌಸ್ ಇಟ್ಟು ಚೆಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಅಳತೆ ಬ್ಲೌಸ್ನ ತಗೊಂಡು ತೋರಿಸ್ತೀನಿ ಕರೆಕ್ಟ್ ಇದೆಯಾ ಇಲ್ವಾ ಅಂತ. ಇದು ಬಂದು ಕಟಿಂಗ್ ಒಂದು ನಿಮಗೆ ಕರೆಕ್ಟಾಗಿ ಬಂತು ಅಂತಂದರೆ ಸ್ಟಿಚಿಂಗು ಬೇಗ ಬೇಗ ಮಾಡ್ಕೋಬೋದು. ಹಾಗಾಗಿ ನಾನು ಕಟಿಂಗ್ ವಿಡಿಯೋನ ತೋರಿಸ್ತಾ ಇದ್ದೀನಿ. ಫಸ್ಟು ಒಂದು 2 ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಸೊ 2 ಇಂಚ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲಿ ನೆಕ್ ವಿಡ್ತು ನಾರ್ಮಲಾಗಿ ನೀವು ನಾರ್ಮಲ್ ಬ್ಲೌಸ್ಗೆ 34 ಎದೆ ಸುತ್ತಳತೆ ಬ್ಲೌಸ್ಗೆ ಎಷ್ಟು ನೆಕ್ ವಿಡ್ತಿರ್ತೀರ ಅಷ್ಟೇ ನೆಕ್ ವಿಡ್ತ್ ಇಟ್ಕೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ಅದು ಡೋರಿ ಬಂದು ನೆಕ್ಗೇನೆ ಬರುತ್ತೆ ಅಲ್ವಾ, ಹಾಗಾಗಿ ಅಷ್ಟಕ್ಕೇ ಇಟ್ಟರೆ ಸಾಕಾಗುತ್ತೆ.
ಇದಾದಮೇಲೆ ಫ್ರಂಟ್ ಡೀಪ್ ಎಷ್ಟಿದೆ ಅಷ್ಟಕ್ಕೆ ಒಂದು ಮಾರ್ಕ್ ಮಾಡ್ಕೋಬೇಕು. ಎರಡು ಸೈಡ್ ಕೂಡ ಅಷ್ಟಕ್ಕೆ ಮಾರ್ಕ್ ಮಾಡಿಕೊಂಡು ಅದಕ್ಕಿಂತ 2.5 ಇಂಚು ಈ ರೀತಿ ತ್ರಿಭುಜಾಕಾರ ಬರಬೇಕು, ಆ ರೀತಿ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದಾದಮೇಲೆ ಫ್ರಂಟ್ ಡೀಪ್ ಎಷ್ಟಿದೆ ಅಂತ ನೋಡ್ಕೊಂಡು ಇಲ್ಲೂ ಕೂಡ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದೆರಡನ್ನೂ ಕೂಡ ಈ ರೀತಿ ಶೇಪಲ್ಲಿ ಸೇರಿಸಿ ಮಧ್ಯಕ್ಕೆ ಅಳತೆ ಬರೋ ಥರ ನೋಡಿ, ನಾವು ನೆಕ್ ವಿಡ್ತು ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅದೇ ಅಳತೆಗೆ ಬರಬೇಕು. ಆ ರೀತಿ ಈ ರೀತಿ ಶೇಪ್ ಕೊಟ್ಟರೆ ನಿಮಗೆ ಡಿಸೈನ್ ಅನ್ನೋದು ರೆಡಿ ಆಗೋಗುತ್ತೆ. ತುಂಬಾ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ಇದಕ್ಕೆ ಬೇಕು ಅಂತಂದರೆ ನೀವು ಇದಾದ್ಮೇಲೆ ಭುಜದಿಂದ ಬೆಲ್ಟ್ ಪಟ್ಟಿವರೆಗೂ ಎಷ್ಟಿದೆ ಅನ್ನೋದನ್ನು ನೋಡಿ ಮಾರ್ಕ್ ಮಾಡ್ಕೋಬೇಕು. ಸೊ ಇದನ್ನು ಇನ್ನೂ ಒಂದು ರೀತಿ ಕೂಡ ಕಟ್ ಮಾಡ್ಕೋಬೋದು. ಪ್ರಿನ್ಸಸ್ ಕಟ್ಟಲ್ಲಿ ಕಟ್ ಮಾಡಿ ಅದನ್ನು ಕೂಡ ಕಟ್ ಮಾಡ್ಕೋಬೋದು. ಬಟ್ ಬಿಗಿನರ್ಸ್ ಆಗಿದ್ದೀರಾ ಅಂತಂದರೆ ಫಸ್ಟು ಈ ಮೆಥಡನ್ನ ಯೂಸ್ ಮಾಡಿ ಕಟ್ ಮಾಡ್ಕೊಳ್ಳಿ. ಇದಾದಮೇಲೆ ನೀವು ಅದನ್ನು ಕಟ್ ಮಾಡ್ಬೋದು. 2 ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ನೀವು ಬೇಕು ಅಂತಂದರೆ ಸೈಡ್ ಡಾಟೆಲ್ಲ ಇಟ್ಕೋಬೋದು, ಇಲ್ಲ ಅಂತಂದರೆ ಬೇಡ. ನಾನು ಸ್ಟಿಚಿಂಗ್ ಮಾಡುವಾಗ ನೋಡ್ತೀನಿ, ಅದು ಕರೆಕ್ಟ್ ಇತ್ತು ಅಂದರೆ ಮಾತ್ರ ಇಡ್ತೀನಿ, ಇಲ್ಲ ಅಂದರೆ ಏನು ಬೇಡ. ಒಂದೇ ಡಾಟ್ ಸಾಕಾಗುತ್ತೆ, ಇಲ್ಲ ಅಂದರೆ ನಾವು ಸ್ಟಿಚಿಂಗ್ ಮಾಡುವಾಗಲೇ ನೋಡಿಕೊಂಡು ಇಟ್ಕೋಬೋದು. ಇವಾಗ ಹಾರ್ಮೋಲ್ನ ಎರಡನ್ನೂ ಒಂದೇ ಸಲ ಕಟ್ ಮಾಡ್ತಾಯಿದ್ದೀನಿ. ಇದಕ್ಕೆ ಫ್ರಂಟ್ ಶೇಪ್ ತೆಗೆಯುವಂಥ ಅವಶ್ಯಕತೆ ಇರೋದಿಲ್ಲ, ಹಾಗೆಯೇ ಕರೆಕ್ಟಾಗಿ ಆಗುತ್ತೆ ಇದು. ಯಾವುದೇ ರೀತಿ ಫ್ರಂಟ್ ಶೇಪ್ ತೆಗಿಬೇಕು ಅನ್ನೋ ಹಾಗಿಲ್ಲ. ಇದಾದಮೇಲೆ ಭುಜನ ಈ ರೀತಿ ಕಟ್ ಮಾಡಿಕೊಂಡು ನಾಚ್ ಹಾಕೋಬೇಕು. ಒಂದು ನಾಚನ್ನ ಹಾಕೊಳ್ಳಿ ಈ ಕಡೆ ಸೈಡು. ನೋಡಿ, ಇಲ್ಲಿ ನಾವು 2 ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅಲ್ಲಿಗೆ ಒಂದು ನಾಚನ್ನ ಹಾಕೋಬೇಕು. ನಾಚನ್ನ ಹಾಕೊಂಡು ಇವಾಗ ಫ್ರಂಟ್ ಪಾರ್ಟ್ ಮಾತ್ರನೇ ಕಟ್ ಮಾಡ್ಕೋತೀನಿ. ನೋಡಿ, ಯಾವ ಶೇಪಲ್ಲಿ ನಾವು ಮಾರ್ಕ್ ಮಾಡ್ಕೊಂಡಿದ್ವಿ ಅದೇ ಶೇಪಲ್ಲೇ ಈ ರೀತಿ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ನಾನು ಇದನ್ನು ಸ್ಟಿಚಿಂಗ್ ಮಾಡುವಾಗ ತೋರಿಸ್ತೀನಿ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ. ತುಂಬಾ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ಇವಾಗ ಟ್ರೆಂಡಿಂಗ್ ಇರುವಂಥ ಬ್ಲೌಸ್ ಡಿಸೈನ್ ಇದು. ಹಾಗಾಗಿ ನೋಡಿ, ಇವಾಗ ಬೆಲ್ಟ್ ಪಟ್ಟಿನೂ ಕೂಡ ಅದನ್ನು ಕೂಡ ಕಟ್ ಮಾಡ್ಕೊಳ್ಳೋಣ. ಬೆಲ್ಟ್ ಪಟ್ಟಿ ಆಲ್ರೆಡಿ ಅಲ್ಲೇ ಬಟ್ಟೆ ಇರೋದ್ರಿಂದ ಇನ್ನೊಂದ್ಸಲ ಎಕ್ಸ್ಟ್ರಾ ಕಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಬೇಕು ಅಂತಂದರೆ ನಿಮ್ಗೆ ಇನ್ನೂ ಸ್ವಲ್ಪ ದೊಡ್ಡದು ಬೇಕು ಅಂತಂದರೆ ಬೆಲ್ಟ್ ಪಟ್ಟಿನ ಕಟ್ ಮಾಡ್ಕೋಬೋದು. ಕಟಿಂಗ್ ಎಲ್ಲ ಆದಮೇಲೆ ನೋಡಿ ಯಾವ ರೀತಿ ಬಂದಿದೆ ಅಂತ ಶೇಪ್ ಅನ್ನೋದು. ಇವಾಗ ಇದನ್ನು ಸ್ಟಿಚಿಂಗ್ ಮಾಡಿದಾಗ ತುಂಬಾ ನೀಟಾಗಿ ಬರುತ್ತೆ. ಇವಾಗ ಟ್ರೆಂಡಿಂಗ್ ಇರೋವಂಥ ಡಿಸೈನ್ ಇದು. ಹಾಗಾಗಿ ನಾನು ಈ ಡಿಸೈನ್ನ ಕಟಿಂಗ್ ಮಾಡಿ ತೋರಿಸ್ಬೇಕು ಅಂತಲೇ ಈ ಬ್ಲೌಸ್ನ ಕಟ್ ಮಾಡಿದೆ. ತುಂಬಾ ಈಸಿ ಮೆಥಡ್ನಲ್ಲಿ ಹೇಳ್ಕೊಟ್ಟಿದ್ದೀನಿ. ಪ್ರತಿಯೊಬ್ಬರು ಕೂಡ ಈ ರೀತಿ ಕಟ್ ಮಾಡಿ ಬೇಗ ಬೇಗ ಸ್ಟಿಚ್ ಮಾಡ್ಕೋಬೋದು. ಇದನ್ನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಇದು ಯಾವ ರೀತಿ ಬೇರೆ ರೀತಿ ಕೂಡ ಕಟಿಂಗ್ ಮಾಡ್ಬೋದು. ಕಟೋರಿ ಬ್ಲೌಸ್ ಥರ ಕಟ್ ಮಾಡಿ ಇದನ್ನು ಕೂಡ ಕಟಿಂಗ್ ಮಾಡ್ಬೋದು. ಸೊ ನೆಕ್ಸ್ಟ್ ವೀಡಿಯೋಗಳಲ್ಲಿ ಅದನ್ನು ಕೂಡ ಇದಾದಮೇಲೆ ಇವಾಗ ಬ್ಯಾಕ್ ಪಾರ್ಟಲ್ಲೂ ಕೂಡ ಬೋಟ್ ನೆಕ್ದು ಡಿಸೈನ್ ಇರೋದ್ರಿಂದ ನಾನು ಬೋಟ್ ನೆಕ್ನ ಕಟ್ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ ಅರ್ಧ ಇಂಚ್ಗೆ. ನೋಡಿ, ಈ ರೀತಿ ಡೀಪ್ ಎಷ್ಟಾಗಲ ಬೇಕೋ ಅಷ್ಟಕ್ಕೆ ಒಂದು 3 ಇಂಚಷ್ಟಕ್ಕೆ ಗ್ಯಾಪ್ ಕೊಟ್ಟು ಈ ರೀತಿ ಶೇಪ್ ಅನ್ನೋದನ್ನು ಕೊಟ್ಟು ಕಟಿಂಗ್ ಮಾಡೋದು ಅಷ್ಟೇ. ಇದರ ಸ್ಟಿಚಿಂಗ್ ವೀಡಿಯೋನು ಕೂಡ ಅಪ್ಲೋಡ್ ಮಾಡ್ತೀನಿ, ಆವಾಗ ನೀವು ನೋಡ್ಬೋದು ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ. ಸೊ ನಾನು ಕಟಿಂಗ್ ಮಾಡಿರೋ ವೀಡಿಯೋದು ವೀಡಿಯೋ ಆಗಿಲ್ಲ, ಹಾಗಾಗಿ ನಾನು ಇನ್ನೊಂದು ಸಲ ಕಟ್ ಮಾಡಾದಮೇಲೆ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಬ್ಯಾಕ್ ಪಾರ್ಟ್ ಕೂಡ ಹೇಗೆ ಬಂದಿದೆ ಅಂತ ತುಂಬಾ ಈಸಿಯಾಗಿ ಕಟ್ ಮಾಡ್ಕೋಬೋದು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಯಾವುದೇ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ನೋಡಿದ್ರಲ್ವ, ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಅರ್ಥ ಆದರೆ ನನಗೆ ಏನೇ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ ಇದರಲ್ಲಿ. ಇವಾಗ ಬ್ಯಾಕ್ ಬೋಟ್ ನೆಕ್ನು ಕೂಡ ಒಂದು ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. 4 ಇಂಚ್ಗೆ ಒಂದು ಮಾರ್ಕ್ನ ಮಾಡಿಕೊಂಡು ನಾವು ಬೋಟ್ ನೆಕ್ ಅಳತೆಗೆ ಕಟ್ ಮಾಡ್ಕೋಬೇಕು. ಆಲ್ರೆಡಿ ನಾವು ಬ್ಯಾಕ್ ಪಾರ್ಟಲ್ಲಿ ಎಷ್ಟು ಅಳತೆಗೆ ನೋಡಿ ತೋರಿಸ್ತೀನಿ, ಸಾರಿ ಫ್ರಂಟಲ್ಲಿ ಎಷ್ಟು ಅಳತೆಗೆ ಭುಜನ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಬ್ಯಾಕಲ್ಲೂ ಕೂಡ ಅದೇ ಅಳತೆಗೇ ಕಟ್ ಮಾಡ್ಕೋಬೇಕು. ಆಲ್ರೆಡಿ ಒಂದು ನಾಚ್ ಹಾಕೊಂಡಿದ್ದೀವಿ, ಅದು ಕರೆಕ್ಟಾಗಿ ಅಲ್ಲಿಗೇ ಬಂದಿರುತ್ತೆ. ಈ ರೀತಿ ಕಟ್ ಮಾಡಿಕೊಂಡ್ರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಅದು ಯಾವ ರೀತಿ ಶೇಪಲ್ಲಿ ಬರುತ್ತೆ ಅಂತ. ಸ್ಟಿಚಿಂಗ್ ಎಲ್ಲ ಆದಮೇಲೆ ನಾನು ಫಸ್ಟೇ ವೀಡಿಯೋ ಆಳದಲ್ಲಿ ತೋರಿಸಿದ್ದೀನಿ ಅಲ್ವಾ, ಆ ರೀತಿ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. Thank you for watching.